ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ಬೆಳಗ್ಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆನೇ ಅಂದರೆ ಹೊರಗಡೆ ಎಲ್ಲ ಕಸ ಹೊಡೆಯೋದಕ್ಕಂತ ಬಾಗಿಲು ತೆ ಬೆಳಗ್ಗೆನೇ ಬಾಗಿಲು ತೆಗೆದ್ರೆ ಇಷ್ಟು ಇರುವೆಗಳಿದ್ದಾವೆ ಬಾಗಿಲಲ್ಲಿ. ನೋಡಿ, ಅದೆಲ್ಲ ಮೊಟ್ಟೆ ಎಲ್ಲ ಏನು ಇರುವೆ ಅದು ಮೊಟ್ಟೆ ಎಲ್ಲ ಇತ್ತು. ಮತ್ತು ಕಸ ಹೊಡಿಯೋಕ್ಕೆ ಹೋದರೆ ಅದು ಇರುವೆಗಳೆಲ್ಲ ಹೋಗ್ಬಿಡ್ತವೆ, ಮತ್ತು ನೀರು ಹಾಕಿದರೆ ಅವೆಲ್ಲ ಇರುವೆ ಎಲ್ಲ ಸಾಯ್ತವೆ ಅಂತ ಅಂದ್ಬಿಟ್ಟು ಈ ಥರ ಸಕ್ಕರೆನ ಹಾಕಿದ್ದೀನಿ. ಸಕ್ಕರೆ ಹಾಕ್ಬೇಕಂತೆ, ಏನೋ ಒಳ್ಳೇದಂತ ಹೇಳ್ತಾರೆ, <laughs> ಗೊತ್ತಿಲ್ಲ. ನಿಮ್ಗೆ ಯಾರಿಗೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಥರ ಇರುವೆಗಳು ಮನೆ ಬಾಗಿಲು ಅಂದರೆ ಕಪ್ಪು ಇರುವೆ, ಕೆಂಪು ಇರುವೆ ಅಲ್ಲ, ಕಪ್ಪು ಇರುವೆ ಮನೆ ಬಾಗಿಲಲ್ಲಿ ಇದ್ದರೆ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ನೀರೇನು ಹಾಕಲಿಲ್ಲ, ಮತ್ತು ನೀರು ಹಾಕಿದರೆ ಅವು ಸಾಯ್ತವೆ ಅಂತ ಅಂದ್ಬಿಟ್ಟು ಸಕ್ಕರೆ ಹಾಕಿದೆ. ಸಕ್ಕರೆ ಹಾಕಿದರೆ ಹೋಗ್ತವಂತೆ, ಹಂಗಾಗಿ ಹಾಕಿದೆ. ಆಮೇಲೆ ಬಾಗಿಲು ತೊಳೆದ್ರೆ ಆಯ್ತಂತ ಅಂದ್ಬಿಟ್ಟು ನೀವು ನೋಡಿ ಎಷ್ಟೊಂದು ಇರುವೆಗಳಿದ್ದಾವೆ. ಮತ್ತು ಬಾಗಿಲೆಲ್ಲ ತೊಳೆದು ಎಲ್ಲ ಕೆಲಸ ಆದಮೇಲೆ ಪೂಜೆ ಕೂಡ ರೆಡಿಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಪೂಜೆ ಮಾಡಿದರು. ಇವತ್ತು ಟ್ರಿಪ್ ಹೊರಟೀನಿ, ಹಂಗಾಗಿ ಇವತ್ತು ಬೆಳಗ್ಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಎಲ್ಲಿ ಹೋಗ್ತೀವಿ, ಯಾವ ಸೈಡು ಟ್ರಿಪ್ ಅಂತ ಅಂದ್ಬಿಟ್ಟು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇವತ್ತು ಭಾನುವಾರ ನೋಡಿ, ಪೂಜೆ ಎಲ್ಲ ಆಗಿದೆ. ನಮ್ಮನೆಯವರೇ ಪೂಜೆ ಮಾಡ್ತಾರೆ, ನಾನೆಲ್ಲ ರೆಡಿ ಮಾಡಿಕೊಟ್ರೆ ನಮ್ಮನೆಯವರು ಪೂಜೆ ಮಾಡ್ತಾರೆ. ನಾವೆಲ್ಲಾದರೂ ದೇವಸ್ಥಾನ ಹೋಗಬೇಕಾದ್ರೆ, ಈ ಥರ ಏನಾದರೂ ಟ್ರಿಪ್ ಹೋಗಬೇಕಾದ್ರೆ ಮನೆಯಲ್ಲಿ ಪೂಜೆ ಮಾಡಿ ಹೋಗಬೇಕು. ಇವಾಗ ನಾನಿಲ್ಲಿ ಟಿಫನ್ಗೆ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಾನು ಕೂಡ ರೆಡಿಯಾಗಿದ್ದೀನಿ. ರೆಡಿಯಾಗಾದಮೇಲೆ ಇಲ್ಲಿ ಟಿಫನನ್ನು ಮಾಡ್ತಾಯಿದ್ದೀನಿ. ಇವತ್ತು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಸೊಪ್ಪೆಲ್ಲ ಇತ್ತು, ಅದನ್ನೆಲ್ಲ ಹಾಕಿ, ಮತ್ತು ನಾನು ಬರೋದು ಇನ್ನೊಂದು ವಾರ ಆಗುತ್ತೆ, ಮತ್ತು ಸೊಪ್ಪೆಲ್ಲ ಇಟ್ಟೋದ್ರೆ ಮತ್ತೆ ಒಣಗ್ದಂಗೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ಅಂದರೆ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಸೊಪ್ಪೆಲ್ಲ ಇತ್ತು ಅಂತ ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಟೊಮೊಟೊ ಬಾತ್ ಅಂತಂದರೆ ಬೇಗನೆ ಆಗುತ್ತೆ ಅಲ್ಲ, ಹಾಗಾಗಿ ನಾನಿಲ್ಲಿ ತುಪ್ಪ ಹಾಕ್ಕೊಂಡಿನಿ. ಹಾಗೆ ತುಪ್ಪ ಬೆಣ್ಣೆ ಇತ್ತು ಮನೆಯಲ್ಲಿ, ಬೆಣ್ಣೆ ಮತ್ತು ಎಣ್ಣೆ ಎರಡು ಕೂಡ ಹಾಕಿದ್ದೀನಿ. ಬೆಣ್ಣೆ ಇಲ್ಲಾಂದರೆ ತುಪ್ಪ ಬೇಕಾದ್ರೂ ಹಾಕ್ಬೋದು. ಇದಕ್ಕೆ ನಾನಿಲ್ಲಿ ಒಂದು ಪಲಾವ್ ಎಲೆನ ಹಾಕಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಸೊಪ್ಪು, ಏನು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಇಷ್ಟು ಹಾಕಿದ್ದೀನಿ. ಸೊಪ್ಪಾಕಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಆದಮೇಲೆ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಬೆಣ್ಣೆ ಹಾಕಿದ್ರದ್ದು ಒಂದು ಅದು ಅದ್ರ ಘಮ ಬರ್ತಾ ಇರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಸೊಪ್ಪು ಕೂಡ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬರ್ತಾಯಿಲ್ಲ, ನಾನು ಹೋಗ್ತಾ ಇರೋದು ಅಂದರೆ travel ಅಲ್ಲ, ಟ್ರಾವೆಲರ್ ಕಡೆಯಿಂದ ಹೋಗ್ತಾ ಇರೋದು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಧ್ಯಾಹ್ನಕ್ಕೂ ಇದೆ ತಿನ್ಕೊತೀನಿ ಅಂದರು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಮಸಾಲಾನ ಹಾಕ್ತಾಯಿದ್ದೀನಿ. ಮಸಾಲ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಮತ್ತು ಸ್ವಲ್ಪ ಪುದೀನ ಸೊಪ್ಪು ಇಷ್ಟು ಹಾಕಿ ಪೇಸ್ಟನ್ನು ಮಾಡ್ಕೊಂಡಿದ್ದೆ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಪೇಸ್ಟನ್ನು ಮಾಡ್ಕೊಂಡಿದ್ದೆ. ಈಗ ಅದನ್ನು ಹಾಕಿ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿ ಆಗುತ್ತೆ ನೋಡಿ. ಅದು ಸ್ವಲ್ಪ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಇವಾಗ ಇದಕ್ಕೆ ಟೊಮೊಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಎರಡು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೆ. ಅದನ್ನು ಟೊಮೊಟೊ ಬಾತ್ ಅಂದಮೇಲೆ ಸ್ವಲ್ಪ ಟೊಮೊಟೊ ಜಾಸ್ತಿ ಇರಬೇಕು, ಹಾಗಾಗಿ ನಾನು ಇಲ್ಲಿ ಎರಡು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೆ.
ಈಗ ಟೊಮೊಟೊ ಹಣ್ಣನ್ನು ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಆಮೇಲೆ ನೋಡಿ ಹಾಕ್ಕೊಳ್ಬೋದು, ಹಾಗಾಗಿ ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಹಣ್ಣು ಬೇಗನೆ ಬೇಯುತ್ತೆ. ಹಾಗಾಗಿ ಆ ಟೊಮೊಟೊ ಹಾಕಿದ ನಂತರ ಇಲ್ಲಿ ಉಪ್ಪನ್ನು ಹಾಕಿ ಒಂದು ಎರಡು ನಿಮಿಷ ಈ ಥರ ಮುಚ್ಚಳನ್ನು ಮುಚ್ಚಿ ಬೇಯಿಸ್ಕೊಂಡ್ರೆ ಟೊಮೊಟೊನ ನೀಟಾಗಿ ಬೆಂದಿರುತ್ತೆ. ನೋಡಿ, ಟೊಮೊಟೊ ಹಣ್ಣನ್ನು ಬೆಂದು ಆ ಮೇಲ್ಗಡೆ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಈಗ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಾದ್ಮೇಲೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಸ್ವಲ್ಪ ಕಮ್ಮಿ ಹಾಕಿದ್ರೂ ಚೆನ್ನಾಗೆ. ಈಗ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಧನಿಯಾ ಪೌಡರನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಗೆ ಖಾರದ ಪುಡಿ ಮತ್ತು ಧನಿಯಾ ಪೌಡರು ಇಷ್ಟು ಹಾಕಿ ನಾನು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಬಿಸಿನೀರನ್ನು ಹಾಕ್ತಾಯಿದ್ದೀನಿ. ಬಿಸಿನೀರು ಹಾಕೋದ್ರಿಂದ ಬೇಗನೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಬಿಸಿನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ನಾನೇನು ಅಕ್ಕಿ ಈಗ ಒಂದು ಲೋಟ ಅಕ್ಕಿ ತೊಗೊಂಡ್ರೆ ಇದಕ್ಕೆ ಎರಡು ಲೋಟ ನೀರನ್ನು ತೊಗೊಂಡಿರ್ತೀನಿ. ಹಾಗಾಗಿ ಬಿಸಿನೀರು ಹಾಕೋದ್ರಿಂದ ಬೇಗನೆ ಬಿಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಬಿಸಿನೀರನ್ನು ಹಾಕಿದ್ದೀನಿ. ಮತ್ತು ಅಕ್ಕಿನ ನೆನೆಸಿಟ್ಟಿದ್ದೆ. ನಾನು ಹೇಳ್ದೆ ಅಲ್ಲ, ಈಗ ಒಂದು ಲೋಟ ಅಕ್ಕಿ ತೊಗೊಂಡ್ರೆ ನಾವು ಎರಡು ಲೋಟ ನೀರನ್ನು ತೊಗೊಂಡಿರ್ತೀನಿ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವು ಸೊಪ್ಪು ಎಲ್ಲ ಹಾಕಿರ್ತೀವಿ ನೋಡಿ, ಹಾಗಾಗಿ ನಾವು ಅಷ್ಟು ನೀರನ್ನು ಬೇಕಂದರೆ ನೀವು ಸ್ವಲ್ಪ ನೀರು ಕಮ್ಮಿ ಬೇ ಕಮ್ಮಿನೇ ತೊಗೊಳ್ಬೋದು. ಯಾಕಂದರೆ ಅಕ್ಕಿ ನೆನೆಸಿರ್ತೀವಿ ನೋಡಿ, ಹಾಗಾಗಿ ಸ್ವಲ್ಪ ನೀರನ್ನು ಕಮ್ಮಿ ತೊಗೋಬೋದು. ನಾನಿಲ್ಲಿ ಸೊಪ್ಪು ಎಲ್ಲ ಹಾಕಿದ್ದೆ ನೋಡಿ, ಹಾಗಾಗಿ ನಾನಿಲ್ಲಿ ಎರಡು ಗ್ಲಾಸ್ ನೀರನ್ನು ತೊಗೊಂಡಿದ್ದೀನಿ. ಈಗ ನೀರು ಕುದೀತಾ ಇದೆ. ನೀರು ಕುದಿಯುವಾಗಲೇ ನಾನಿಲ್ಲಿ ಅಕ್ಕಿನ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಟ್ರೈ ಮಾಡಿ ನೋಡಿ, ಅಂದರೆ ಬೇಗನೆ ಆಗುತ್ತೆ. ಮತ್ತು ನಮ್ಮ ಮನೆಯವ್ರು ಮಧ್ಯಾಹ್ನಕ್ಕೂ ಇದನ್ನೇ ತಿನ್ಕೊತೀನಿ ಅಂದ್ರಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಈಗ ಅಕ್ಕಿ ಹಾಕಾದ್ಮೇಲೆ ಅದು ನೀರು ಕುದೀತಾ ಇದೆ ನೋಡಿ, ಆವಾಗ ನಾನು ಇಲ್ಲಿ ನಿಂಬೆ ರಸನ ಹಾಕ್ತಾಯಿದ್ದೀನಿ. ನಿಂಬೆ ರಸ ಬದಲಿಗೆ ನೀವು ಮೊಸರು ಬೇಕಾದ್ರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ನಿಂಬೆ ಹಣ್ಣಿತ್ತಂತ ಅಂದ್ಬಿಟ್ಟು ನಿಂಬೆ ಹಣ್ಣನ್ನು ಸ್ವಲ್ಪ ಹುಳಿ ಹುಳಿ ಆಗಿರುತ್ತೆ ಅಲ್ಲ, ಚೆನ್ನಾಗಿರುತ್ತೆ. ಆ ಟೊಮೊಟೊ ಹುಳಿ ಇದ್ದರೆ ನಿಂಬೆಹಣ್ಣಿನ ಅವಶ್ಯಕತೆ ಇಲ್ಲ, ಸ್ವಲ್ಪ ಮೊಸರು ಹಾಕಿದರೆ ಸಾಕು. ನೋಡಿ, ಇವಾಗ ನಾನಿಲ್ಲಿ ಎರಡು ವಿಸಿಲು ನಾನು ಬರ್ಸ್ಕೊಳ್ತೀನಿ. ಎರಡು ವಿಸಿಲ್ ಆದಮೇಲೆ ನೋಡಿ, ತಣ್ಣಗಾದ್ಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ. ಆ ಕಲ್ಲರು ಕೂಡ ಅಷ್ಟು ಎಷ್ಟು ಚೆನ್ನಾಗಾಗಿತ್ತು ಅಂತೀರ. ನಾವು ಅರ್ಶಿನ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಎಲ್ಲ ಹಾಕಿರ್ತೀವಿ ನೋಡಿ, ಅರ್ ಅದು ಕಲ್ಲರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ತುಂಬ ಟೇಸ್ಟಿಯಾಗೂ ಆಗಿತ್ತು. ಮತ್ತು ಲಗೇಜೆಲ್ಲ ನಿನ್ನೆನೇ ರೆಡಿಯಾಗಿತ್ತು. ಏನು ನಾನೇನು ಪ್ಯಾಕ್ ಎಲ್ಲ ಮಾಡೋದೇನು ತೋರಿಸಿಲ್ಲ. ಒಂದು ವೀಕ್ ಅಂದರೆ ಒಂದು ಆರು ದಿನ ಆಗುತ್ತೆ. ಇವತ್ತು ಭಾನುವಾರ, ಭಾನುವಾರ ಹೋದರೆ ನಾವು ಬರೋದು ಶುಕ್ರವಾರ. ಹಾಗಾಗಿ ಬಟ್ಟೆ ಎಲ್ಲ ನಿನ್ನೆನೇ ಕೂಡ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ. ನನಗೇನು ಗೊತ್ತಾ, ನಾನು ಈ ಥರ ಟೊಮೊಟೊ ಬಾತು ಅದೆಲ್ಲ ಮಾಡಿದಾಗ ಸ್ವಲ್ಪ ತಳ ಹತ್ತಿರಬೇಕು, ಅದು ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಟಿಫನ್ ಮಾಡಿ ಹೊರಡಬೇಕು. ಹಾಗೆ ಮೊನ್ನೆ ಅತ್ತೆ ಬಂದಿದ್ದರು, ಉಪ್ಪಿನಕಾಯಿಯನ್ನು ಮಾಡಿದರು, ಟೊಮೊಟೊ ಹಣ್ಣಿನ ಉಪ್ಪಿನಕಾಯಿಯನ್ನು ಮಾಡಿದರು. ಇವಾಗೆಲ್ಲ ಟೊಮೊಟೊ ರೇಟು ಕಮ್ಮಿ ಇರುತ್ತೆ ನೋಡಿ, ಹಂಗಾಗಿ ಬಂದಿದ್ರಲ್ವ.
ಮಾಡಿಸಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ಇದು ರೆಸಿಪಿ ನಾನು ನನ್ನ ಕುಕ್ಕಿಂಗ್ ಚಾನಲಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ನೋಡಿ. ತುಂಬ ಟೇಸ್ಟಿಯಾಗಿತ್ತು. ಈಗ ನಾನಿಲ್ಲಿ ಇದನ್ನು ಒಂದು ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ ನೋಡಿ. ಎಣ್ಣೆ ಎಲ್ಲ ಮೇಲ್ಗಡೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ನಾನು ಕುಕ್ಕಿಂಗ್ ಚಾನಲಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಇದನ್ನು ನಾವು ಒಂದು ಆರು ತಿಂಗಳು ಬೇಕಾದರೆ ಇಟ್ಟು ತಿನ್ಬೋದು, ಏನೂ ಆಗೋದಿಲ್ಲ. ಮತ್ತು ಬಿಸಿ ಅನ್ನದ ಜೊತೆಗೆ ತುಪ್ಪ ಮತ್ತು ಇದು ಹಾಕ್ಕೊಂಡು ತಿಂದರೆ ಯಾವುದು ಸಾರು ಬೇಕು ಏನೂ ಕೂಡ ಬೇಕಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಹೇಗಿದ್ದರೂ ಟೊಮೊಟೊ ರೇಟು ಕಮ್ಮಿ ಇದೆ ನೋಡಿ, ಹಾಗಾಗಿ ಈ ಟೈಮಲ್ಲಿ ಇದನ್ನೆಲ್ಲ ಮಾಡಿ ಇಟ್ಕೊಳ್ಬೋದು. ಇದನ್ನು ಈಗ ನಾನಿಲ್ಲಿ ಒಂದು ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ ನೋಡಿ. ಎಣ್ಣೆಯೆಲ್ಲ ಎಷ್ಟು ಚೆನ್ನಾಗಿ ಮೇಲ್ಗಡೆ ಬಿಟ್ಕೊಂಡಿದೆ. ನಾನು ಇದರಲ್ಲೇ ಹಾಕ್ತಾಯಿದ್ದೆ, ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಕುಕ್ಕಿಂಗ್ ಚಾನಲಲ್ಲಿ ಹಾಕಿದ್ದೀನಿ ನೋಡಿ. ಆ ಕಲ್ಲರು, ಆ ಟೊಮೊಟೊದು ಕಲ್ಲರು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ನಿಮಗೆ ವಿಡಿಯೋದಲ್ಲಿ ಈ ಥರ ಕಾಣ್ತಾಯಿದೆ, ಎದುರಿಗೆ ನೋಡುವಾಗ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ ಅಂತೀರ ಕಲ್ಲರು ನೋಡಿ. ಈ ಥರ ನಾನೊಂದು ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ. ಇದನ್ನು ಒಂದು ಎರಡು ದಿನ ಬಿಸಿಲಲ್ಲಿ ಇಡಬೇಕಾಗುತ್ತೆ. ನಮ್ಮ ಮನೆಯವ್ರಿಗೆ ಹೇಳಿ ನೀವು ಬಿಸಿಲಾಗಿ ಇಡಂತ ಅಂದ್ಬಿಟ್ಟು ಇಡ್ತಾರೆ ಅವರು. ತುಂಬ ಚೆನ್ನಾಗಿರುತ್ತೆ. ಇದು ಹುಣಸೆಹಣ್ಣು ಮತ್ತು ಟೊಮೊಟೊ ಹಾಕಿ ಮಾಡಿರುವಂಥದ್ದು. ನಮ್ಮತ್ತೆ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾರೆ. ಎಲ್ಲ ಎಲ್ಲ ಥರದ ಉಪ್ಪಿನಕಾಯಿನೂ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಹಾಗೆ ಬಂದಿದ್ರಲ್ವ, ಮೊನ್ನೆ ಮಂತ್ರಾಲಯ ಹೋಗಿದ್ವಿ, ಬಂದಿದ್ದರು. ಹಾಗಾಗಿ ಅವ್ರ ಕೈಲೇ ಮಾಡಿಸಿದೆ. ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಅವರು. ನೋಡಿ, <laughs> ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ ವಿಡಿಯೋ ನೋಡ್ತಿದ್ರೇ. ಹಾಕಿರಲಿಲ್ಲ, ಹಾಗೆ ಎತ್ತಿಟ್ಟಿದ್ದೆ ಈ ಥರ, ಅಂದರೆ ಬ ಪಾತ್ರೆನಲ್ಲೇ ಬಿಟ್ಬಿಟ್ಟಿದ್ದೆ. ಮತ್ತು ಇವತ್ತು ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ನಾವು ರೊಟ್ಟಿ ಮಾಡ್ತೀವಿ ನೋಡಿ, ರೊಟ್ಟಿ ಮಾಡಿದಾಗೂ ಕೂಡ ನಾವು ಇದನ್ನು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ಬಿಸಿ ಅನ್ನದ ಜೊತೆ ಬಿಸಿ ಅನ್ನ ಹಾಗೆ ತುಪ್ಪ ಇದು ಮೂರೂ ಹಾಕ್ಕೊಂಡು ತಿನ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಎಲ್ಲಿ ಹೋಗ್ತಾಯಿದ್ದೀವಿ ಟ್ರಿಪ್ಪು ಏನಂತ ಅಂದ್ಬಿಟ್ಟು ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದೆ ಒಳ್ಳೊಳ್ಳೆ ವ್ಲಾಗ್ಗಳು ಬರುತ್ತೆ. ಹಾಗೆ ಇದು ಒಂದು ಮೂರು ಪಾರ್ಟನ್ನು ಮಾಡೀನಿ. ಯಾಕಂದರೆ ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ, ಯಾಕಂದರೆ ನಾವು ಹೋಗಿರೋದು ಅದು ಏನು ಹೇಳ್ತಾರೆ, ಅಂದ್ಕೊಂಡೇ ಇರಲಿಲ್ಲ ಹೋಗ್ತೀನಿ ಅಂತ ಅಂದ್ಬಿಟ್ಟು. ಅದು ನಾನು ಚಾರ್ಧಾಮ್ ಹೋಗಿ ಬಂದಮೇಲೆ ಎಲ್ಲೂ ಕೂಡ ಲಾಂಗ್ ಅಂದರೆ ಲಾಂಗ್ ಟ್ರಿಪ್ ಎಲ್ಲೂ ಹೋಗಿರಲಿಲ್ಲ. ಚಾರ್ಧಾಮ್ ಹೋಗಿ ಬಂದಮೇಲೆ ಲಾಸ್ಟ್ ಟೈಮು ಚಾರ್ಧಾಮ್ ಹೋಗಿದ್ದು, ಮತ್ತು ಈ ಸಲ ಇಲ್ಲಿ ಹೋಗಿರೋದು. ಏನೋ ಒಂಥರ ಖುಷಿ, ಗೊತ್ತಿಲ್ಲ ಅಷ್ಟು ದೂರ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಹೋಗಿ ಬಂದ್ವಿ. ಹೋಗಿ ಬಂದಾದಮೇಲೆ ನಾನು ನಿಮಗೆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅದೇ ಹೇಳಿದೆ ನೋಡಿ, ನಾವು ಎಲ್ಲಿ ಎಲ್ಲೆಲ್ಲಿ ಹೋಗಿದ್ದೀವಿ, ಯಾವ್ಯಾವ ಪ್ಲೇಸಿಗೆ ಹೋಗಿದ್ವಿ ಅಂತ ಅಂದ್ಬಿಟ್ಟು ನೀವು ಮಿಸ್ ಮಾಡದೆ ನೋಡಿ. ನಮಗೆ ಟ್ರೈನ್ ಇರೋದು ಮೂರುವರೆಗಿದೆ ದಾವಣಗೆರೆಯಿಂದ. ಇವಾಗ ಹೋಗ್ತಾ ಇದ್ದೀವಿ. ನಮ್ಮೂರಿಂದ ಸುಮಾರು ಒಂದು ಮೂವತ್ತು ಜನ ಹೋಗಿದ್ವಿ. ಎಲ್ಲ ಟೋಟಲ್ಲು ಒಂದು ನೂರು ಜನ ನಾವು ಹೋಗಿರೋದು travel ಕಡೆಯಿಂದ. ನೋಡಿ ಇವಾಗ ನಾವು ದಾವಣಗೆರೆ ಬಂದು ರೀಚ್ ಆದ್ವಿ. ನಮಗೆ ಮೂರುವರೆಗೆ ಟ್ರೈನ್ ಇದೆ. ನಮಗೆ ಬೆಳಗ್ಗೆನೇ ಹೇಳಿದರು, ಹನ್ನೆರಡು ಗಂಟೆ ಹೊತ್ತಿಗೆ ನೀವು ಅಲ್ಲಿರ್ಬೇಕಂತ ಹೇಳಿದರು. ಯಾಕಂದರೆ ನಾವೆಲ್ಲ ಬುಕ್ ಮಾಡಿರೋದೆಲ್ಲ ನಮಗೆ ಟಿಕೆಟು ಅದೆಲ್ಲ ಕೊಡಬೇಕಲ್ವ, ಹಾಗಾಗಿ ಮತ್ತು ಎಲ್ಲರೂ ಬರಬೇಕಲ್ವ. ನೋಡಿ ಇಲ್ಲೆಲ್ಲ ಇದ್ದಾರೆ ನೋಡಿ, ಇವರೆಲ್ಲ ನಾವು ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ ಬರುವಂಥವ್ರೆ, ಅಂದರೆ ನಮ್ಮ ಜೊತೆ ಬರುವಂಥವ್ರೆ. ಸುಮಾರು ಒಂದು ನೂರು ಜನ ಇದ್ದರು ಅಂದ್ಕೊತೀನಿ. ನೋಡಿ ಫೈನಲಿ ನಮ್ಮ ಟ್ರೈನ್ ಬಂತು. ಊಟ ಎಲ್ಲ ಅವರೇ ಕೊಟ್ಟಿದ್ದರು, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟಕ್ಕೂ ಬಾಕ್ಸ್ ಇವಾಗಲೇ ಕೊಟ್ಬಿಟ್ಟಿದ್ರು. ತುಂಬ ಹೊತ್ತು ಕಾಯಿಸೋದೇಕೆ ನಿಮ್ಮನ್ನು. ನಾನು ಹೋಗ್ತಾ ಇರೋದು ರಾಮೇಶ್ವರಂಗೆ, ಅಂದರೆ ತಮಿಳ್ನಾಡಲ್ಲಿದೆ ನೋಡಿ ಆ ರಾಮೇಶ್ವರಂ, ಅಂದರೆ ಕಾಶಿ ರಾಮೇಶ್ವರಂ ಅಂತ ಅಂತೀವಿ ನೋಡಿ. ನಾವು ಹೋಗ್ತಾ ಇರೋದು ರಾಮೇಶ್ವರಂಗೆ. ಗೊತ್ತಿಲ್ಲ, ಅಂದ್ಕೊಂಡೇ ಇರಲಿಲ್ಲ ಹೋಗ್ತೀನಿ ಅಂತ ಅಂದ್ಬಿಟ್ಟು. ನೋಡಿ ನಮ್ಮ ಇವರೆಲ್ಲ ನಮ್ಮೂರವರೇ, ಅಂದರೆ ನಮ್ಮ ಫ್ರೆಂಡ್ ಕೆಲವೊಬ್ಬರು ನನ್ನ ಫ್ರೆಂಡ್ಸ್ ಇದ್ದಾರೆ, ಕೆಲವೊಬ್ಬರು ಪರಿಚಯ ಇರೋರಿದ್ದಾರೆ, ಇವರೆಲ್ಲ ಹೊಸಬ್ರೆ. ಇವಾಗ ಹೊರಟಿದ್ದೀವಿ. ಸುಮಾರು ನಮಗೆ ನಾವು ಮಧುರೈ ಅಂದರೆ ಇಲ್ಲಿಂದ ನಾವು ಹೋಗಿದ್ದು ಮಧುರೈಗೆ ಸುಮಾರು ಹದಿನೇಳು ಅವರ್ ಆಯಿತು, ಹದಿನಾರರಿಂದ ಹದಿನೇಳು ಅವರ್ ಆಯಿತು. ನಮಗೆ ಇಲ್ಲಿ ಮೂರುವರೆ ಟ್ರೈನ್ ಇದ್ದಿದ್ದು, ನಾವು ಹೋಗಿದ್ದು ಎಂಟೂವರೆಗೆ ಹೋದ್ವಿ. ಆ ಮಧುರೈಗೆ ಎಂಟೂವರೆಗೆ ಹೋದ್ವಿ. ಮತ್ತು ಟ್ರೈನಲ್ಲಿ ಈ ಥರ ಕಾಮಿಡಿ ಮಾಡಿಕೊಂಡು ಮತ್ತು ನೋಡಿ ಮಾತಾಡ್ತಾ ಮಾತಾಡ್ತಾ ನಮ್ಮ ಅರಸೀಕೆರೆ ಬಂತು. ನಮ್ಮ ಅಂದರೆ ಅರಸೀಕೆರೆ ಬೆಂಗಳೂರು ಹಿಂಗೆ ಎಲ್ಲ ಹೋಗೋದು, ಇದೇ ರೂಟಲ್ಲ tamilnadu ಹೋಗೋದು. ಇವಾಗ ನಮ್ಮ ಅರಸೀಕೆರೆ, <laughs> ನಮ್ಮ ಅರಸೀಕೆರೆ ಅಂದರೆ ನಮ್ಮೂರು, ಅಮ್ಮನ ಮನೆ. ಯಾರಿಗೇ ಆಗಲಿ ಹೆಣ್ಮಕ್ಳಿಗೆ ತವ್ರ ಮನೆ ಅಂತಂದರೆ ಒಂದು ಖುಷಿ ಆಗುತ್ತೆ ಎಲ್ಲ. ಅದನ್ನು ಹಾಗೆ ನಮ್ಮ ಅರಸೀಕೆರೆನ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಫುಲ್ ನೈಟ್ ಜರ್ನಿ ಜರ್ನಿನೇ ಆಗುತ್ತೆ ನೋಡಿ. <laughs> ಅದೇ ಹೇಳ್ತಾ ಇದ್ದೆ ನಮ್ಮ ಫ್ರೆಂಡ್ಸ್ಗೆ, ಇದು ನಮ್ಮ ಅರಸೀಕೆರೆ, ನಮ್ಮ ತವ್ರ ಮನೆ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೆ. ಅವರು ರೇಗಿಸ್ತಾ ಇದ್ರು, ಇಲ್ಲೇ ಹೇಳ್ಬಿಡು ಹಂಗಾದ್ರೆ ಅಂತಂತ ಹೇಳ್ತಾ ಇದ್ರು.
ಎಷ್ಟು ಜನ ಐತಿ ಇವತ್ತಿಲ್ಲಿ, ಎಷ್ಟೊಂದ್ ಜನ ಇದಾರೆ ನೋಡ್ರಿ ಅಕ್ಕ.
ತುಂಬ ಜನ ಇದ್ದರು ಇವತ್ತು, ಸಂಡೇ ಗೊತ್ತಿಲ್ಲ, ತುಂಬ ಜನ ಇದ್ದರು ಇವತ್ತು, ಅಂದರೆ ಸಂಡೇ ಅಲ್ಲ ಹಾಗಾಗಿ.
ನಮ್ದು ದೊಡ್ಡ ರೈಲ್ವೆ ಸ್ಟೇಷನ್ ಅಕ್ಕ ಇಲ್ಲಿ ಜಂಕ್ಷನ್ ಇದು. ಎಲ್ಲಾ ಟ್ರೈನನ್ನು ಇಲ್ಲಿ ಸ್ಟಾಪ್. ಆ ಕಡೆ ಕ್ಲೋಸ್ ಆಗ್ಬಿಟ್ಟೈತೆ. ಆ ಕಡೆ ನೋಡಿರಿ ಇನ್ನು.
ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಅಕ್ಕ.
ಅದೇ ಹೇಳ್ತಾ ಇದ್ದೆ ನಮ್ಮ ಫ್ರೆಂಡ್ಸ್ ಅವರಿಗೆ, ಅಂದರೆ ಜಂಕ್ಷನ್ ಅಂತ ಎಲ್ಲ ಟ್ರೈನ್ ಬಂದ್ರೂ ಇಲ್ಲಿ ಸ್ಟಾಪ್ ಮಾಡ್ತಾರೆ ನಮ್ಮ ಅರಸೀಕೆರೆನಲ್ಲಿ.
ಹಾ, ಯಾವುದೇ ಟ್ರೈನ್ ಬರ್ಲಿ ಅಕ್ಕ, ಇಲ್ಲಿ ಸ್ಟಾಪ್ ಮಾಡೇ ಹೋಗೋದು.
ಏನೋ ಒಂದು ಖುಷಿ ಎಲ್ಲ.
ಆ ಕಡೆ ಇನ್ನೂ ಇದಾವ ಆ ಕಡೆ.
ನೋಡಿ ನಮ್ಮ ಅರಸೀಕೆರೆ ರೈಲ್ವೆ ಸ್ಟೇಷನ್.
ಹರಿಹರಗಿನ್ನ ದೊಡ್ಡದಿದು.
ಹರಿಹರ ಹಾಗೆ ಥು ಸಾರಿ ದಾವಣಗೆರೆ, ಅರಸೀಕೆರೆ, ತುಮಕೂರು, ಬೆಂಗಳೂರು, tamilnadu ಈ ಈ ರೂಟಲ್ಲಿ ಹೋಗೋದು. ನಿಮಗೆ ನೈಟೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನೈಟ್ ಆಗಿರುತ್ತೆ ಅಲ್ಲ. ಹಾಗಾಗಿ ತುಮಕೂರು ಹೋಗೋವರೆಗೂ ನಾನು ನಿಮಗೆ ತೋರಿಸ್ಬೋದು ಅಷ್ಟೇ. ಮತ್ತು ಸ್ನ್ಯಾಕ್ಸ್ ಎಲ್ಲ ಕೊಟ್ಟಿದ್ರಲ್ವ, ಅದನ್ನೆಲ್ಲ ತಿಂದ್ಕೊಂಡು ನೋಡಿ ಲಲಿತಾ ಸಹಸ್ರನಾಮನೂ ಕೂಡ ಹೇಳ್ಕೊತ ಹೋಗ್ತಾ ಇದ್ದೀವಿ. ನಾ ಈ ಥರ ಎಲ್ಲ ಸೇರಿಕೊಂಡಾಗ ಚೆನ್ನಾಗಿರುತ್ತೆ ಎಲ್ಲ. ಇದು ಬಂದು ತುಮಕೂರು. ನೋಡಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಇವನ್ನೆಲ್ಲ ಹೇಳ್ಕೊಂಡು ಈ ಥರ ಜರ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡಿ. ಅವರು ಪ್ರತಿ ಸಂಜೆ ಅಂದರೆ ದಿನ ಹೇಳ್ತಾರಂತೆ, ಹಂಗಾಗಿ ಹೇಳ್ತಾ ಇದ್ರು.
ಗಾಯತ್ರಿ ಜಾಗೃತಿ ಸಂಧ್ಯಾ ನಿಜಭೂತ ನಿಷೇವಿತ ತತ್ವಾಧಿಕ ತತ್ವಮಯಿ ಪಂಚಕೋಶಾಂತರಸ್ಥಿತ ವಿಸ್ಸೀಮ ಮಹಿಮಾ ನಿತ್ಯ ಯೌವನ ಮದಶಾಲಿನಿ ಮದಪೂರ್ಣಿತ ರಕ್ತಾಕ್ಷಿ ಮದಪಾಟಲ ದಂಡಭೂ ಚಂದನ ದ್ರೋದಿಘಾತಿ ಚಾಂಪೇಯ ಕುಸುಮ ಪ್ರಿಯ ಸದಾ ಕೋಮಲಾಕಾರ ಕುರುಕುಲ್ಲ ಕುಲೇಶ್ವರಿ ಕುಂಡಾಲಯ ಕೌಲ ಮಾರ್ಗ ತತ್ಪರ ಸೇವಿತ ಉಮಾ ಗಣನಾಥಾಂಬ ತುಷ್ಟಿ ಪುಷ್ಟಿರ್ಮತಿಧೃತಿ ಶಾಂತಿ ಸ್ವಸ್ತಿ ಕಾಂತಿ ನಂದಿನಿ ವಿಘ್ನನಾಶಿನಿ ತೇಜೋವತಿ ತ್ರಿನಯನ ಲೋಲಾಕ್ಷಿ ಕಾಮರೂಪಿಣಿ ಮಾಲಿನಿ ಹಂಸಿನಿ ಮಾತಾ ಮಲಯಾಚಲವಾಸಿನಿ ಸುಮುಖಿ ನಳಿನಿ ಸುಭ್ರೋ ಶೋಭನಾ ಸುರನಾಯಿಕಾ.
ನೋಡಿದ್ರಲ್ಲ, ರಾತ್ರಿ ಎಲ್ಲ ಈ ಥರ ಲಲಿತಾ ಸ ಲಲಿತಾ ಸಹಸ್ರನಾಮ ವಿ ಮತ್ತು ವಿಷ್ಣು ಸಹಸ್ರನಾಮ ಹಾಗೆ ಅಂತ್ಯಾಕ್ಷರಿ ಇದನ್ನೆಲ್ಲ ಹೇಳ್ಕೊಂಡು ರಾತ್ರಿ ಆದಮೇಲೆ ಊಟ ಮಾಡಿ ಮಲ್ಕೊಂಡ್ವಿ. ಬಾಕ್ಸ್ ಕೊಟ್ಟಿದ್ರು ರಾತ್ರಿಗೆ, ಅಂದರೆ ನಮಗೆ ಸ್ಲೀಪರ್ ನಾವು ಬುಕ್ ಮಾಡಿದ್ರಿಂದ ಮಲ್ಕೊಂಡ್ವಿ. ಮಲ್ಕೊಂಡು ಈಗ ಬೆಳಗ್ಗೆ ನಾವು tamilnadu ಬಿಟ್ಟು ಬಂದ ಮೇಲೆ ನಾನಿಲ್ಲಿ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ, ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಮಧುರೈ ಇನ್ನು ಮಧುರೈಗೆ ಎಂಟು ಎಂಟೆಂಟುವರೆಗೆ ಹೋಗುತ್ತೆ ಟ್ರೈನ್. ಹಾಗೆ ಸ್ವಲ್ಪ ತೋರಿಸೋಣ ಅಂತ ಅಂದ್ಬಿಟ್ಟು ಬಂದಿಲ್ಲ ಈ ಸೈಡು, ಫಸ್ಟ್ ಟೈಮ್ ಬಂದಿರೋದು. ಹಾಗಾಗಿ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಮ್ಮ ಸೈಡು ಯಾವ ಥರ ಇರುತ್ತೆ ನೋಡಿ ನೇಚರ್, ಅಲ್ಲೂ ಇಲ್ಲೂ ಕೂಡ ಇದೇ ಥರ ಇದೆ. ಅಂದರೆ ಬಿಸಿಲು ಜಾಸ್ತಿ ಇತ್ತು. ಗೊತ್ತಿಲ್ಲ ಫಸ್ಟ್ ಟೈಮ್ ಹೋಗ್ತಿರೋದು ಯಾವ ಥರ ಇದೆ ಪ್ಲೇಸ್ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ನಿಮಗೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನೋಡಿ, ಇಲ್ಲೆಲ್ಲ ಭತ್ತ ಜಾಸ್ತಿ ಬೆಳೀತಾರೆ ಅನ್ಕೊತೀನಿ tamilnadu ಸೈಡು. ಹಾಗಾಗಿ ನಾವು ಎಲ್ಲಿ ನೋಡಿದ್ರೂ ಈ ಥರ ಭತ್ತನ ಅಂದರೆ ಗದ್ದೆನ ನೋಡ್ತಾ ಇದ್ವಿ. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗಲಿ ಹಸ್ರು ಹಸ್ರು, ಅದು ನೋಡುವಾಗಲೇ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದು ಇನ್ನೂ ಚಿಕ್ಕ ಚಿಕ್ಕ ಪೈರು ಇರುತ್ತೆ ನೋಡಿ, ಆವಾಗ ನೋಡೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲಿಂದ ಎಲ್ಲಿವರೆಗೂ ಬರೀ ಭತ್ತನೇ ಬೆಳೆದಿದ್ದಾರೆ. ಸೇಮ್ ನಮ್ಮ ಕಡೆನೂ ಇದೇ ಥರ ಇರುತ್ತೆ ಅಲ್ಲ. ಅಂದರೆ ನಮ್ಮ ಅಮ್ಮನ ಮನೆ ಕಡೆ ಬಂದರೆ ಈ ಥರ ಇರುತ್ತೆ ನೇಚರು. ಇವಾಗ ನಾವು ಫೈನಲಿ ಬಂದು ತಲುಪಿದ್ವಿ ಮಧುರೈಗೆ. ಇವಾಗ ಇಲ್ಲಿಂದ ಇಲ್ಲಿ ಇಲ್ಲಿದೆ ನೋಡಿ ನಮ್ಮ ಫುಲ್ಲು ಟೀಮ್ ಇಲ್ಲಿದೆ. ಸುಮಾರು ಒಂದು ನೂರು ಜನ ಇದ್ದಾರೆ ಅಂದ್ಕೊತೀನಿ ನಾನು. ಅಂದರೆ ನಮ್ಮೂರಿಂದ ಹೊರಟಿದ್ದು ಒಂದು ಮೂವತ್ತು ಜನ. ನೋಡಿ, ಇವರೆಲ್ಲ ನಮ್ಮ ಟೀಮ್, ಅಂದರೆ ನಮ್ಮೂರವರು. ಇವಾಗ ಇಲ್ಲಿ ಒಂದು ಹಾಲ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಈ travel ನಾವು ಬಂದು ದಾವಣಗೆರೆಯವ್ರ ಹತ್ರ travel ಹೋಗಿದ್ದು, ದಾವಣಗೆರೆಯವ್ರ ಜೊತೆ ಹೋಗಿದ್ದು. ನಾವಿಲ್ಲಿ ಬಂದು ಇವಾಗ ರೆಡಿಯಾಗಿ, ಇದು ಬಂದು ತ್ರಿಪುರಗೊಂಡಮ್ ಅಂತ ಹೇಳಿ ಅಲ್ಲಿಗೆ ಬಂದಿದ್ದೀವಿ. ಫಸ್ಟು ನಾವು ರೆಡಿಯಾಗಿ ಟಿಫನ್ ಮುಗಿಸ್ಕೊಂಡು ಒಂದು ಹಾಲನ್ನು ಬುಕ್, ಅಂದರೆ ಇಲ್ಲಿ ಯಾವುದೇ ನಾವು ರೂಮನ್ನು ನಾವು ಈ ಈ travel ಅವರು ರೂಮ್ ರೂಮ್ ಬುಕ್ ಮಾಡೋದಿಲ್ಲ, ಒಂದು ದೊಡ್ಡ ಹಾಲನ್ನು ಬುಕ್ ಮಾಡ್ತಾರೆ. ನಾವು ಅಲ್ಲೇ ಅಂದರೆ ನಾವೇನೇ ಒಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಈ ಥರ ಹಾಲಲ್ಲೇ ಮಲ್ಕೋಬೇಕು. ಅಂದರೆ ಇವ್ರ ಹತ್ರ ಸ್ವಲ್ಪ ಅಮೌಂಟ್ ಕಮ್ಮಿ ಇರುತ್ತೆ. ಇನ್ನು ಬೇರೆ travel ಕಡೆಯಿಂದ ರೂಮ್ ಅವರು ಸಪ್ರೇಟ್ ರೂಮ್ ಮಾಡ್ತಾರೆ ನೋಡಿ, ಅವ್ರ ಕಡೆ ಸ್ವಲ್ಪ ಅಮೌಂಟು ಜಾಸ್ತಿ ಇರುತ್ತೆ. ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಇವಾಗ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಂದರೆ ತ್ರಿಪುರಗೊಂಡಮ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಒಳಗಡೆ ಅಂದರೆ ಯಾವುದೇ ಫೋಟೋ ಆಗಲಿ ವಿಡಿಯೋ ಹಲೋ ಇರಲಿಲ್ಲ ಗರ್ಭಗುಡಿ ಒಳಗಡೆ. ಇವಾಗ ಇಲ್ಲಿ ಹೊರಗಡೆ ಬಂದಮೇಲೆ ನಾನು ನಿಮಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಸ್ಯಾರಿನ ಹಾಕ್ಕೊಂಡಿದ್ವಿ ಇವತ್ತು, ಯಾಕಂದರೆ ಮಧುರೈ ಮಧುರೈ ಅಂದಮೇಲೆ ಮೀನಾಕ್ಷಿ ತಾಯಿ ದರ್ಶನ ಮಾಡೋಕೆ ಹೋಗ್ಬೇಕಲ್ವ, ಹಾಗಾಗಿ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಯಾರಿನ ಹಾಕ್ಕೊಂಡಿದ್ವಿ. ನೋಡಿ, ದೇವಸ್ಥಾನ ಎಷ್ಟು ದೊಡ್ಡದಿದೆ ಅಂತೀರ ಇದು ತ್ರಿಪುರಗುಂಡಮಲ್ಲಿ. ಆ ಹೊರಗಡೆ ಬಂದಾದ್ಮೇಲೆ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಇಲ್ಲಿ ನೋಡಿ ಎಷ್ಟು ಬಿಸಿಲಿದೆ ಅಂತ ಅಂತೀರ. ನಾವು ಟಿಫನ್ ಮುಗಿಸ್ಕೊಂಡು ಇಲ್ಲಿ ಬರೋದ್ರೊಳಗೆ ಒಂದು ಸುಮಾರು ಒಂದು ಹನ್ನೊಂದು ಹನ್ನೊಂದುವರೆ ಆಯಿತು. ಅಷ್ಟರಲ್ಲಿ ಆಗಲೇ ಬಿಸಿಲು ಸ್ಟಾರ್ಟ್ ಆಗಿತ್ತು. ಮತ್ತು ಇಲ್ಲೆಲ್ಲ ದೇವಸ್ಥಾನ ಒಳಗಡೆನೆ ಈ ಥರ ಏನು ಶಾಪಿಂಗ್ ಮಾಲ್ ಅಂಗಡಿಗಳಿದ್ದು ನೋಡಿ. ಈ ಥರ ಗುಡ್ಡ ಇದೆ, ಹಿಂದೆ ಗುಡ್ಡ ಇದೆ, ಏನು ಗರ್ಭಗುಡಿ ಇದೆ ನೋಡಿ, ಆ ಗುಡ್ಡ ಇದೆ. ಹೊರಗಡೆ ಈ ಥರ ದೇವಸ್ಥಾನದ ಅಂದರೆ ಗೋಪುರ, ದೇವಸ್ಥಾನ ಅಂದರೆ ಗುಡ್ಡದಿಂದ ಹೊರಗೆ ಈ ಥರ ಗೋಪುರನ ಕಟ್ಟಿದ್ದಾರೆ. ಎಷ್ಟು ದೊಡ್ಡದಿದೆ ಅಂತೀರಾ. ಇಲ್ಲಿ ನಿಮಗೆ ನೋಡೋದಕ್ಕೆ ಚಿಕ್ಕ ಥರ ಕಾಣ್ತಾ ಇದೆ, ತುಂಬ ದೊಡ್ಡದಿದೆ. ಇವಾಗ ಇಲ್ಲಿಂದ ಮುಗಿಸ್ಕೊಂಡು ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿದ್ದಾವೆ ದೇವಸ್ಥಾನಗಳಂತ ಅಂತೀರಾ.
ಮತ್ತು ಇಲ್ಲಿ ಬಂದು ಒಂದು ಬೀಚ್ ಇದೆ. ನಿಮಗೆ ಬೀಚ್ ಅಂತೂ ತುಂಬ ನೋಡ್ತೀರಾ ನೀವು. ಮುಂದೆ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಕನ್ಯಾಕುಮಾರಿ ಹೋಗಿದ್ವಿ. ಆ ಕನ್ಯಾಕುಮಾರಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ನನಗಂತೂ ತುಂಬ ಇಷ್ಟ ನೋಡೋದಕ್ಕೆ. ಅಲ್ಲಿ ಸನ್ಸೆಟ್ ಆಗುತ್ತೆ ನೋಡಿ, ನೋಡೋದಕ್ಕೆ ತುಂಬ ಇಷ್ಟ. ನಿಮಗೆ ನಾಳೆ ವ್ಲಾಗಲ್ಲಿ ನಿಮಗೆ ಕನ್ಯಾಕುಮಾರಿ ವ್ಲಾಗು ಬರುತ್ತೆ, ಮಿಸ್ ಮಾಡದೆ ನೋಡಿ. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೇ ನಾವು ಅಂದರೆ ಆಟೋನ ಮಾಡ್ಕೊಂಡಿದ್ವಿ. ಅಲ್ಲಿ ವೆಹಿಕಲೆಲ್ಲ ಬಿಡೋದಿಲ್ಲ ಅಂತೆ, ಈ ಥರ ಆಟೋ ಮಾಡಿಕೊಂಡು ಅಂದರೆ ಇಷ್ಟಂತ ಹೇಳಿ ಮಾತಾಡ್ತಾರೆ. ಆ ಆಟೋ ಮಾಡಿಕೊಂಡು ಬಂದಿದ್ವಿ. ಸುಮಾರು ಒಂದು ಐದಾರು ದೇವಸ್ಥಾನನ ತೋರಿಸಿದ್ರು.
ಅಲ್ಲ, ಹೊರಗೆ ತಕ್ಕೋಬೋದು ಅದ್ರಾಗೆ ಏನು.
ಇಲ್ಲೂ ಅಷ್ಟೇ ದೇವಸ್ಥಾನದ ಒಳಗಡೆ ಅಲೋ ಇಲ್ಲ, ಹಾಗಾಗಿ ಇಲ್ಲಿ ಹೊರಗಡೆ ಹೊರಗಡೆಯಿಂದನೇ ಅವರು ರೇಗಿಸ್ತಾ ಇದ್ರು ನಮ್ಮ ಜೊತೆ ಬಂದವರು. ಅಲ್ಲಿ ಒಬ್ರದ್ದು ಮೊಬೈಲನ್ನು ಇಸ್ಕೊಂಡ್ರು, ಹಾಗಾಗಿ ಒಳಗಡೆ ವಿಡಿಯೋ ಮಾಡ್ತಿದ್ರು ನೋಡಿ, ಇಸ್ಕೊಂಡ್ರು. ಹಾಗಾಗಿ ಅಲ್ಲಿದ್ದವ್ರು ರೇಗಿಸ್ತಾ ಇದ್ರು, ಮೊಬೈಲ್ ಕಿತ್ಕೊತಾರೆ ನೋಡ್ರಿ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ತಮಿಳಲ್ಲಿ ತಮಿಳಲ್ಲಿ ಹಾಕಿರ್ತಾರೆ ನೋಡಿ ದೇವಸ್ಥಾನದ ಹೆಸರು ಎಲ್ಲ. ನಮಗೆ ಅಷ್ಟೆಲ್ಲ ತಮಿಳ್ ಹೆಸರೆಲ್ಲ ಬರೋದಿಲ್ಲ. ಚೆನ್ನಾಗಿದ್ದ ದೇವಸ್ಥಾನ ಅಂದರೆ ನೋಡೋದಕ್ಕೆ ಅದ್ರ ಕೆತ್ತನೆ ಎಲ್ಲ. ಮತ್ತು ಇಲ್ಲಿ ಇನ್ನೊಂದು ದೇವಸ್ಥಾನ, ಇಲ್ಲೂ ಅಷ್ಟೇ ನೋಡಿ. ಆಗಲೇ ಸಂಜೆ ಆಗಿತ್ತು. ಇಲ್ಲೆಲ್ಲ ಇವಾಗ ಮಾರ್ಗಶಿರ ಏನು ಏನು ಹೇಳ್ತಾರೆ. ಇವಾಗ ನಾವು ನೆಕ್ಸ್ಟ್ ಬಂದಿದ್ದು ಮೀನಾಕ್ಷಿ ಟೆಂಪಲ್ಲು. ಇದು ಬಂದು ನಾಲ್ಕು ನಾಲ್ಕು ದಿಕ್ಕು ಇದೆ. ಆ ನಾಲ್ಕು ದಿಕ್ಕಲ್ಲೂ ಈ ಥರ ಗೋಪುರ ಇದೆ. ಅಂದರೆ ಎಂಟ್ರೆನ್ಸ್ ನಾವು ನಾಲ್ಕು ದಿಕ್ಕಲ್ಲೂ ಕೂಡ ಹೋಗ್ಬೋದಂತೆ. ಇದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಎಷ್ಟು ಸುತ್ತಿದ್ದೀವಿ ದೇವಸ್ಥಾನಕ್ಕೆ, ಸುತ್ಕೊಂಡು ಸುತ್ಕೊಂಡು ಹೋಗಬೇಕು, ಅಷ್ಟು ದೂ ಅಷ್ಟು ದೊಡ್ಡದಿದೆ ದೇವಸ್ಥಾನ. ಮತ್ತು ಇಲ್ಲಿ ಕೂಡ ನಾವು ಮೊಬೈಲನ್ನು ಕೌಂಟ್ರಲ್ಲೇ ಇಟ್ಟೋಗಿದ್ವಿ. ಒಳಗಡೆ ಯಾವುದೇ ಕೂಡ ವಿಡಿಯೋ ಆಗಲಿ ಫೋಟೋ ಆಗಲಿ ಏನೂ ಕೂಡ ತೆಗೆದಿಲ್ಲ. ಹಾಗೆ ಹೊರಗಡೆ ಬಂದಾದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೌಂಟ್ರಲ್ಲಿ ಇಟ್ಟಿದ್ವಿ ಅಲ್ಲ, ಈಗ ಕೌಂಟ್ರಿಂದ ತೊಗೊಂಡು ಮೊಬೈಲನ್ನು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಿಗಾದರೂ ಈ ಥರ ಹೋಗ್ಬೇಕನ್ನೋ ಆಪರ್ಚುನಿಟಿ ಬಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಯಾಕಂದರೆ ನಮಗೆ ಶಕ್ತಿ ಇರುವಾಗಲೇ ಇವೆಲ್ಲ ನೋಡಬೇಕು. ಯಾಕಂದರೆ ಹೆಂಗೆ ಗೊತ್ತು ನೋಡಿ, ಅಂದರೆ ಕತ್ಲಿದೆ ಅಲ್ಲ, ಹಂಗಾಗಿ ಅಷ್ಟು ಕ್ಲಿಯರಾಗಿ ಬರ್ತಾ ಇಲ್ಲ ವಿಡಿಯೋ, ಲೈಟ್ ಇದೆ ಅಲ್ಲ ಹಾಗಾಗಿ. ಇವತ್ತಿನ ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹೊಸದಾಗಿ ಯಾರೆಲ್ಲ ನೋಡ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಹೋಗಿ ಮಲಗೋದು. ನಾಳಿನ ವ್ಲಾಗಲ್ಲಿ ಕನ್ಯಾಕುಮಾರಿ ವ್ಲಾಗನ್ನು ಬರುತ್ತೆ, ಮಿಸ್ ಮಾಡದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ಸನ್ಸೆಟ್ ಆಗೋ ಪ್ಲೇಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ನಾಳೆ ವ್ಲಾಗನ್ನು ಮಿಸ್ ಮಾಡದೆ ನೋಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends, thank you for watching. ನಮಸ್ಕಾರ.